ಚಾನಲ್ ನೋಡಿ ಫ್ರೆಂಡ್ಸ್, ನಾನು ಕೋಲ್ಗೆಣಸಿದೊಂದು ಬೋಂಡ ಮಾಡಿ ತೋರಿಸ್ತಾ ಇದ್ದೆ. ಎಲ್ಲರೂ ನೋಡಿ ಬಟಾಟೆ ಬೋಂಡ ಬಟಾಟೆ ಬೋಂಡ ಹೇಳಿ ಬಟಾಟೆ ಬೋಂಡೆ ಮಾಡ್ತಾ ಇರ್ತಾರೆ. ಈ ಕೋಲ್ಗೆಣಸಿದು ಉಪಯೋಗಿಸೋದೇ ಇಲ್ಲ ಫ್ರೆಂಡ್ಸ್. ಅದಕ್ಕಿಂತ 10 ಪಟ್ಟು ನಮ್ಗೆ ಆರೋಗ್ಯಕ್ಕೆ ಒಳ್ಳೇದು ಕೋಲ್ಗೆಣಸು. ನೋಡಿ, ತೂಕ ಕಡಿಮೆ ಮಾಡುತ್ತೆ, ರಿಚ್ ಫೈಬರ್ ಫ್ರೆಂಡ್ಸ್. ಮತ್ತು ಇದರಲ್ಲಿ ಮೋಷನ್ ಪ್ರಾಬ್ಲಮ್ ಇದ್ದವ್ರಿಗೆಲ್ಲ ಹೈ ಕ್ಲಾಸ್ ಇದೆ. ಏನು ಎಷ್ಟು ತಿಂದರೂ ಏನಾಗೋದಿಲ್ಲ. ಬೊಜ್ಜು ಕಡಿಮೆ ಮಾಡುತ್ತೆ, ಜ್ವರ ನಿವಾರಣೆಗೆ, ಜೀರ್ಣಕ್ರಿಯೆಗೆ ಎಲ್ಲದಕ್ಕೂ ಒಳ್ಳೇದು. ಕಣ್ಣಿನ ದೋಷ ಇರುವವರು ಸಹ ಒಳ್ಳೇದು ಫ್ರೆಂಡ್ಸ್. ಅಷ್ಟು ಒಳ್ಳೇದು ಕೋಳಿಗೆಣಸು. ಬಟಾಟೆ ಬೋಂಡ ಅದಕ್ಕಿಂತ ಬಟಾಟೆ ಬೋಂಡಕ್ಕಿಂತ ಸಹ ಹೈ ಕ್ಲಾಸ್ ರುಚಿ ಆಗುತ್ತೆ ಫ್ರೆಂಡ್ಸ್ ಇದರ ಬೋಂಡ ಮಾಡಿದರೆ. ಅದನ್ನೀಗ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಇದನ್ನು ನಾನು ಬೇಯಿಸಿ ಇಟ್ಕೊಂಡಿದ್ದೆ. ಬೇಯಿಸಿದರೆ ನಮ್ಗೆ ಸುಲಭ ನೋಡಿ, ಹೀಗೆ ಮುಟ್ಟಿದರೆ ಸಾಕು, ಸಿಪ್ಪೆ ಎಲ್ಲ ಬರ್ತದೆ. ಹೀಗೆ ಸಿಪ್ಪೆ ತಗೊಂಡದನ್ನು ನಾನು ತುರಿದು ಇಟ್ಕೊಂಡಿದ್ದೆ ಫ್ರೆಂಡ್ಸ್. ತುರಿದ್ರು ಆಯ್ತು, ಹೊಡಿ ಮಾಡಿದ್ರು ಆಯ್ತು, ಹ್ಯಾಂಗೆ ಬೇಕಾದ್ರೆ ಮಾಡ್ಕೊಳಕ್ಕೆ. ನಾನಿದನ್ನು ತುರಿದು ಇಟ್ಕೊಂಡಿದ್ದೆ. ಅದಕ್ಕೆ ನೋಡಿ ಬೇವಿನೆಲೆ, ಕೊತ್ತಂಬರಿ ಸೊಪ್ಪು, ನೀರುಳ್ಳಿ, ಹಸಿಮೆಣಸು, ಚಾಟ್ ಮಸಾಲ. ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್ ಇದಕ್ಕೆ ಚಾಟ್ ಮಸಾಲ ಹಾಕೊಂಡ್ರೆ. ಒಂಚೂರು ಅರಿಶಿನ, ಒಂಚೂರು ಮೆಣಸು ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ ಫ್ರೆಂಡ್ಸ್, ನಾನು ಸ್ವಲ್ಪ ವೆರೈಟಿಯಾಗಿ ಮಾಡ್ತಾಯಿದ್ದೆ. ಕಡಲೆ ಹಿಟ್ಟು ಇದಕ್ಕೆ ಹಾಕೊಂಡು ಬಿಡ್ತಾ ಇದ್ದೆ ನಾನು. ನೋಡಿ, ಇಷ್ಟು ಹಾಕೊಂಡ್ರೆ ಸಾಕು. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ಬಟಾಟೆ ಎಲ್ಲಾರು ಎಷ್ಟು ಕಷ್ಟ ಸೊಲಿಗೆ ವಿಶೇಷ ಕಟ್ಲೆಲ್ಲ ಮಾಡುವಾಗ ಇದು ನೋಡಿ ಹೀಗೆ ಹಿಸ್ಕಿದ್ರೆ ಸಹ ಬಂದಾಯಿತು. ಸಿಪ್ಪೆ ಪೂರೈಕೆ ಹಿಂಗೆ ಮಾಡಿದ್ರೆ ಸಿಪ್ಪೆ ಬಂದಾಯಿತು. ಅಷ್ಟು ಸುಲಭ ಇತ್ತು, ಅಷ್ಟೇ ರುಚಿ ಸಹ. ಬಟಾಟೆ ಬೋಂಡಕ್ಕಿಂತ ಎಷ್ಟೋ ರುಚಿ ಇದು. ಇದನ್ನೀಗ ಕಾಸಿ ತೋರಿಸ್ತೇನೆ ಫ್ರೆಂಡ್ಸ್. ಹೀಗೆ ಉಂಡೆ ಮಾಡಿ ಹಾಕೊಂಡೆ ಎಣ್ಣೆಗೆ. ಫ್ರೆಂಡ್ಸ್, ಒಂಚೂರು ಕಲರ್ ಬಂದರೆ ಸಾಕು. ನೋಡಿ, ಹೈ ಕ್ಲಾಸ್ ಆಗಿದೆ. ಇದು ರುಚಿ ಸಹ ತುಂಬ ಅಂದರೆ ನಾವು ಚಾಟ್ ಮಸಾಲೆ ಹಾಕಲೇಬೇಕು ಫ್ರೆಂಡ್ಸ್. ಅದರ ಫ್ಲೇವರ್ ತುಂಬ ಮ್ಯಾಚ್ ಆಗುತ್ತೆ ಇದಕ್ಕೆ ಕೋಲ್ಗೆಣಸಿಗೆ. ಮತ್ತು ನೋಡಿ ಫ್ರೆಂಡ್ಸ್, ನಾವು ಬಟಾಟೆ ಬೋಂಡ ಮಾಡಿದರೆ ಅದರಲ್ಲಿ ಮುಳ್ಸಿ ಕಾಸೋದಲ್ಲ, ಆ ಹಿಟ್ಟು ಹೆಚ್ಚಾದರೆ ನಮ್ಗೆ ಅದು ವಿಶೇಷ ಕಟ್ಲೆ ಎಲ್ಲರೂ ಬಿಸಾಡ್ದು ಅದನ್ನು ಸುಮಾರು ಜನರನ್ನು ನೋಡಿದೆ, ಯಾರಿಗೂ ಅದು ಇಷ್ಟವೇ ಆಗೋದಿಲ್ಲ. ನೋಡಿ, ಇದರಲ್ಲಿ ಹಿಟ್ಟು ಸಹ ಹೊರಗಿನ ಕೋಟಿಂಗ್ ಏನಿಲ್ಲಲ್ಲ, ನಾವು ಹಿಟ್ಟು ಅದಕ್ಕೆ ಮಿಕ್ಸ್ ಮಾಡಿದ್ರಿಂದ ಆಚೆ ಕಡಲೆ ಹಿಟ್ಟು ಹೆಚ್ಚಿಲ್ಲ ನೋಡಿ, ಹೈ ಕ್ಲಾಸ್ ಆಗಿದೆ. ನೀವು ರೂಟ್ ಬೇಡ ಅಂತಿದ್ರೆ ಹೀಗೆ ಸಹ ಮಾಡ್ಬೋದು, ವಡೆ ಥರ ಸಹ ಮಾಡ್ಬೋದು. ನಾವು ಕಡಲೆ ಹಿಟ್ಟಂತೂ ಹೆಚ್ಚು ಹಾಕಲೇಬಾರ್ದು ಫ್ರೆಂಡ್ಸ್, ಲೈಕ್ ಆಗೋದೇ ಇಲ್ಲ. ಎಷ್ಟೋ ರುಚಿಯಾದ ಕೋಲ್ಗೆಣಸು ಮರಗೆಣಸಿನ ಬೋಂಡ ರೆಡಿಯಾಗಿದೆ ನೋಡಿ. ಎಷ್ಟು ನೋಡಿ ಎಷ್ಟು ಹೈ ಕ್ಲಾಸ್ ಆಗಿದೆ ನೋಡಿ. ತುಂಬ ಅಂದರೆ ತುಂಬ ರುಚಿ ಇತ್ತು ಫ್ರೆಂಡ್ಸ್. ಖಂಡಿತ ನೀವು ಇದನ್ನು ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೆಯಬೇಡಿ. Thank you.